ಯುಗಾದಿ ನಂತರ ಇವರ ಕೈತುಂಬ ಹಣ ಸೇರುತ್ತೆ. ಅನೇಕರಿಗೆ ಮನೆ ಕಟ್ಟಿಸುವ ಭಾಗ್ಯ ದೊರಕುತ್ತೆ. ಯುಗಾದಿಯಂದು ಶನಿಯು ಮೀನರಾಶಿಗೆ ಪರಿವರ್ತನೆಯಾಗುತ್ತಾರೆ. ಇದರಿಂದ ಈ ರಾಶಿಯವರಿಗೆ ಆರ್ಥಿಕವಾಗಿ ಉನ್ನತ ಸ್ಥಾನ ತಲುಪುವ ಸಾಧ್ಯತೆ ಇದೆ. ಇವರ ಅದೃಷ್ಟದ ಸಮಯ ಶುರುವಾಗುತ್ತೆ. ಆ ರಾಶಿಚಕ್ರ ಚಿಹ್ನೆ ಯಾವುದೆಂದು ನೋಡೋಣ ಬನ್ನಿ. ಯುಗಾದಿ ಭವಿಷ್ಯ. ಯುಗಾದಿಯಂದು ಶನಿಯು ಮೀನರಾಶಿಗೆ ಪರಿವರ್ತನೆಯಾಗುವುದರ ಹೊರತಾಗಿ ಅದೇ ರಾಶಿಯಲ್ಲಿ ಶುಕ್ರನು ಉನ್ನತ ಸ್ಥಾನದಲ್ಲಿರುತ್ತಾರೆ ಮತ್ತು ಗುರುವಿನೊಂದಿಗೆ ಪರಿವರ್ತನೆಯನ್ನು ಮುಂದುವರಿಸುತ್ತಾರೆ. ಇದರಿಂದ ಕೆಲವು ರಾಶಿಚಕ್ರ ಚಿಹ್ನೆಗಳಿಗೆ ವೃತ್ತಿ ಮತ್ತು ಉದ್ಯೋಗದ ವಿಷಯದಲ್ಲಿ ಆದಾಯದಲ್ಲಿ ಭಾರಿ ಹೆಚ್ಚಳವಾಗುವ ಸಾಧ್ಯತೆ ಇದೆ. ಈ ಬೆಳವಣಿಗೆಯಿಂದ ಇವರ ಕೈಯಲ್ಲಿ ಹಣ ತುಂಬುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತದೆ. ವೃಷಭ ರಾಶಿ, ಕರ್ಕ ರಾಶಿ, ಕನ್ಯಾ ರಾಶಿ, ತುಲಾರಾಶಿ, ವೃಶ್ಚಿಕ ರಾಶಿ ಮತ್ತು ಮಕರ ರಾಶಿಯವರು ಯುಗಾದಿಯ ನಂತರ ಮೇ ಅಂತ್ಯದ ವೇಳೆಗೆ ಮಂಗಳಕರ ಗ್ರಹಗಳ ಆಶೀರ್ವಾದದೊಂದಿಗೆ ಆರ್ಥಿಕವಾಗಿ ಉನ್ನತ ಸ್ಥಾನವನ್ನು ತಲುಪುವ ಸಾಧ್ಯತೆ ಇದೆ. ಇವರಿಗೆ ಹೆಚ್ಚಿನ ಆರ್ಥಿಕ ಸಮಸ್ಯೆಗಳು ಬಗೆಹರಿಯುವ ಸಾಧ್ಯತೆ ಇದೆ. ಸ್ವಂತ ಮನೆ, ಭೂಲಾಭ, ಬಾಕಿ ಇರುವ ಹಣ, ಆಸ್ತಿ ವಿವಾದಗಳು ಅನುಕೂಲಕರವಾಗಿ ಪರಿಹರಿಸಲ್ಪಡುತ್ತವೆ. ಒಟ್ಟಿನಲ್ಲಿ ಯುಗಾದಿ ಹಬ್ಬದ ಬಳಿಕ ಈ ರಾಶಿಯವರ ಯೋಗವೇ ಬದಲಾಗಲಿದೆ. 1. ವೃಷಭ ರಾಶಿ. ಮೇ ಅಂತ್ಯದವರೆಗೆ ಲಾಭದ ಸ್ಥಾನವು ತುಂಬ ಬಲವಾಗಿರುವುದರಿಂದ ಖಂಡಿತವಾಗಿಯೂ ಹಠಾತ್ ಹಣದ ಲಾಭ ಮತ್ತು ಶ್ರಮವಿಲ್ಲದ ವಿತ್ತೀಯ ಲಾಭವಿರುತ್ತದೆ. ಉದ್ಯೋಗದಲ್ಲಿ ಬಡ್ತಿಯೊಂದಿಗೆ ಸಂಬಳ ಮತ್ತು ಭತ್ಯೆಗಳು ನಿರೀಕ್ಷೆಗಳನ್ನು ಮೀರುತ್ತವೆ. ಆಸ್ತಿ ವಿವಾದಗಳು ಮತ್ತು ನ್ಯಾಯಾಲಯದ ಪ್ರಕರಣಗಳನ್ನು ಅನುಕೂಲಕರವಾಗಿ ಪರಿಹರಿಸಲಾಗುವುದು. 2. ಕರ್ಕ ರಾಶಿ. ಈ ರಾಶಿಯವರಿಗೆ ಸಂಭವಿಸಿದ ಬಹುತೇಕ ಎಲ್ಲವೂ ಚಿನ್ನವಾಗಿರುತ್ತದೆ. ಅನೇಕ ಕಡೆಯಿಂದ ಆದಾಯ ಹೆಚ್ಚಾಗುತ್ತದೆ. ಏಪ್ರಿಲ್ನಿಂದ ಷೇರುಗಳು ಮತ್ತು ಊಹಾಪೋಹಗಳು ಜಾಸ್ತಿ ಆಗುತ್ತವೆ. ತಂದೆಯ ಕಡೆಯಿಂದ ಚಿರಾಸ್ತಿ ಸಿಗಲಿದೆ. ಗುರು ಮತ್ತು ಶುಕ್ರನ ಹೊಂದಾಣಿಕೆಯಿಂದಾಗಿ ಅವರ ಮನಸ್ಸಿನ ಹೆಚ್ಚಿನ ಆಸೆಗಳು ಮತ್ತು ಭರವಸೆಗಳು ಈಡೇರುತ್ತವೆ. ನಿಮ್ಮ ಸ್ವಂತ ಮನೆಯನ್ನು ಸ್ಥಾಪಿಸಲಾಗುವುದು. ವಾಹನ ಯೋಗವನ್ನು ತೆಗೆದುಕೊಳ್ಳುವ ಸಾಧ್ಯತೆಯೂ ಕೂಡ ಇದೆ. 3. ಕನ್ಯಾ ರಾಶಿ. 7 ಮತ್ತು ಭಾಗ್ಯಸ್ಥಾನಗಳಲ್ಲಿ ಶುಭ ಗ್ರಹಗಳ ಸಂಚಾರದಿಂದಾಗಿ ಈ ರಾಶಿಯವರು ಹಠಾತ್ ಸಂಪತ್ತನ್ನು ಗಳಿಸುವ ಸಾಧ್ಯತೆ ಇದೆ.
ಷೇರುಗಳು, ಊಹಾಪೋಹಗಳು, ಲಾಟರಿಗಳು ಉತ್ತಮ ಲಾಭವನ್ನು ಗಳಿಸುತ್ತಾರೆ. ಕೆಲಸದಲ್ಲಿ ಸಂಬಳವು ನಿರೀಕ್ಷೆಗೂ ಮೀರಿ ಹೆಚ್ಚಾಗುತ್ತದೆ. ವೃತ್ತಿ ಮತ್ತು ವ್ಯವಹಾರದಲ್ಲಿ ಲಾಭವು ಬಹಳವಾಗಿ ಹೆಚ್ಚಾಗುತ್ತದೆ. ಈ ರಾಶಿಯ ಜನರು ಆರೋಗ್ಯ ಪ್ರಯೋಜನವನ್ನು ಸಹ ಪಡೆಯುತ್ತಾರೆ. 4. ತುಲಾರಾಶಿ. ಅಧಿಪತಿಯಾದ ಶುಕ್ರನು ಉನ್ನತ ಸ್ಥಾನದಲ್ಲಿರುವುದರಿಂದ ಮತ್ತು ಸಂಪತ್ತಿನ ಏಜೆಂಟ್ ಆಗಿರುವ ಗುರುವಿನೊಂದಿಗೆ ರೂಪಾಂತರಗೊಂಡಿರುವುದರಿಂದ ಈ ರಾಶಿಚಕ್ರ ಚಿಹ್ನೆಯು ಅದ್ಭುತ ರಾಜಯೋಗಗಳು ಮತ್ತು ಮಹಾಭಾಗ್ಯ ಯೋಗಗಳನ್ನು ಪಡೆಯುತ್ತದೆ. ಸಂಪತ್ತು ಚೆನ್ನಾಗಿ ಭಾಗಶಃ ಪ್ರಯತ್ನದಿಂದ ಮತ್ತು ಭಾಗಶಃ ಅನಾಯಾಸವಾಗಿ ಬೆಳೆಯುತ್ತದೆ. ಈ ರಾಶಿಚಕ್ರ ಚಿಹ್ನೆಗೆ ಸಂಭವಿಸಿದ ಬಹುತೇಕ ಎಲ್ಲವೂ ಚಿನ್ನವಾಗುತ್ತದೆ. 5. ವೃಶ್ಚಿಕ ರಾಶಿ. ಈ ರಾಶಿಯ ಜನರು ಒಂದು ಅಥವಾ ಎರಡು ಬಾರಿ ಧನಯೋಗಗಳನ್ನು ಪಡೆಯುತ್ತಾರೆ. ಬಾಕಿ ಹಣವನ್ನು ಸ್ವಲ್ಪ ಪ್ರಯತ್ನದಿಂದ ಸ್ವೀಕರಿಸಲಾಗುವುದು. ಆಸ್ತಿಯನ್ನು ಪೋಷಕರಿಂದ ಆನುವಂಶಿಕವಾಗಿ ಪಡೆಯಲಾಗುವುದು. ಆದಾಯವನ್ನು ಹೆಚ್ಚಿಸುವ ಯಾವುದೇ ಪ್ರಯತ್ನವು ಯಶಸ್ವಿಯಾಗುತ್ತದೆ. ವೃತ್ತಿ ಮತ್ತು ವ್ಯವಹಾರವು ಲಾಭದಾಯಕವಾಗಿರುತ್ತದೆ. ಇನ್ನು ಸಂಬಳದ ಜೊತೆಗೆ ಹೆಚ್ಚುವರಿ ಆದಾಯವು ಕೂಡ ಬಹಳವಾಗಿ ಬೆಳೆಯುತ್ತದೆ. 6. ಮಕರ ರಾಶಿ. ಈ ರಾಶಿಯವರು ವೃತ್ತಿ ಮತ್ತು ಉದ್ಯೋಗದಿಂದಾಗಿ ಖಂಡಿತವಾಗಿಯೂ ಆದಾಯದಲ್ಲಿ ಹೆಚ್ಚಳವನ್ನು ಹೊಂದಿರುತ್ತಾರೆ. ಆದಾಯವನ್ನು ಹೆಚ್ಚಿಸುವ ಯಾವುದೇ ಪ್ರಯತ್ನವು ಯಶಸ್ವಿಯಾಗುತ್ತದೆ. ವೃತ್ತಿ ಮತ್ತು ಉದ್ಯೋಗಕ್ಕಾಗಿ ವಿದೇಶಕ್ಕೆ ಹೋಗುವುದು ವಿದೇಶಿ ಗಳಿಕೆಗೆ ಕಾರಣವಾಗಬಹುದು. ಸಂಬಳ ಮತ್ತು ಕೆಲಸದಲ್ಲಿ ಹೆಚ್ಚುವರಿ ಗಳಿಕೆಗಳು ಬಹಳವಾಗಿ ಹೆಚ್ಚಾಗುವ ಸಾಧ್ಯತೆ ಇದೆ. ಆದಾಯದ ದೃಷ್ಟಿಯಿಂದ ವೃತ್ತಿ ಮತ್ತು ವ್ಯವಹಾರವು ಹೊಸ ಎತ್ತರವನ್ನು ತೆಗೆದುಕೊಳ್ಳುತ್ತದೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.